बोलो भारत माता की जय। ವಂದೇ
ಆದರೆ ನಮ್ಮ ಸ್ವಚ್ಛ ಕಾರ್ಕಳ ಬ್ರಿಗೇಡ್ನ ಕಾರ್ಕಳದಲ್ಲಿ ಕೆಲಸ ಮಾಡುವುದನ್ನು ಕಂಡು ತಿಳಿದುಕೊಂಡು ಇವತ್ತು ವಿಶೇಷವಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಿ. ನೀವು ಏನು ತಿಂಗಳ ಮೂರನೇ ಆದಿತ್ಯವಾರವನ್ನು ಉಪಯೋಗಿಸಿ ಕಾರ್ಕಳದಲ್ಲಿ 10 ತಿಂಗಳು ಹೇಳಿದಿರಿ, ಒಂದು ವರ್ಷಕ್ಕೆ ಅಗ್ರಿಮೆಂಟನ್ನು ಮಾಡಿಕೊಂಡು ಕಾರ್ಕಳ ಸ್ವಚ್ಛತೆಯಲ್ಲಿ ಇರುವ ಹಾಗೆ ನಾವು ನಿಮಗೆ ಏನು ಸಪೋರ್ಟ್ ಕೊಡ್ತೇವೆ, ಆದರೆ ಇದನ್ನು ನಿರಂತರವಾಗಿ ಮಾಡುವಂಥದ್ದು ನೀವು.
ಐತ ಬಗ್ಗೆ ಮಸ್ತ್ ಅರಿವು ಮೂಡಿಸಿನಂಚಿನ ಕಾರ್ಯಕ್ರಮ ಮಲ್ತೊಂದುಲ್ಲೇರು ಸ್ವಚ್ಛ ಭಾರತ್ ಬ್ರಿಗೇಡ್ ದಗಲು. ಐತೊಟ್ಟಿಗೆ ನಮ್ಮ ಇನಿ ವಿಶ್ವಕರ್ಮ ಬ್ಯಾಂಕ್ ದಗಲ ಸೇರಂದ ಆ ಜನಕ್ಲೆಗ್ ಒಂಜಿ ಏತ್ ಸತಿ ಅರಿವು ಮೂಡಿಸಿನ ಕಾರ್ಯ ಮಲ್ತಂಡಲ ಅಗಲಿಗೆ ಅರ್ಥ ಒಂದಿಜ್ಜಿ. ಆಯ್ನಾತ್ ಒಂದು ಇನಿತ ಈ ಕಾರ್ಯಕ್ರಮದ ಬಗ್ಗೆ ಗಮನ ಕೊರ್ದು ನನ್ನ ಅಂಡಲ ಕಜವು ದಕ್ಕುನ ಬೇಲೆ ಒಂಚೂರು ಕಮ್ಮಿ ಮಲ್ಪ್ಲೆ ಎಂದು ಈ ಮುಖಾಂತರ ಏನ್ ಕೇಳೊಂದಿಲ್ಲ.
ಅರಿವೇ ಗುರು ಅಂತ ಹೇಳ್ತಾರೆ. ಅರಿವಿಲ್ಲದಿದ್ದರೆ ಮಾತ್ರ ಈ ಥರದ್ದೆಲ್ಲ ಆಗಲಿಕ್ಕೆ ಸಾಧ್ಯ. ಬಹುಶಃ ನಾನು ಒಂದು ಪುರಸಭಾ ಸದಸ್ಯೆಯಾಗಿ ಒಂದು ಮಾತಾಡ್ತಿದ್ದೇನೆ. ಯಾಕೆಂದರೆ ಪುರಸಭೆಯಲ್ಲಿ ಕೂಡ ನಾವು ಭಾಳಷ್ಟು ಇದರ ಬಗ್ಗೆ ಚಿಂತನೆಗಳನ್ನು ಮಾಡ್ತೇವೆ. ಎಲ್ಲಿ ನೋಡಿದರೂ ಕಸಗಳು, ಕಸದ ರಾಶಿಗಳು. ಈಗ ಪ್ರತಿ ಮನೆಗಳಲ್ಲಿ ಕೂಡ ಕ್ಯಾನ್ಸರ್ ಬರ್ತಾ ಇದೆ. ಕಾರಣ ಏನು? ನಾವು ಬಹುಶಃ ಬಳಸುವಂಥ ಪ್ಲಾಸ್ಟಿಕ್ಗಳು. ಇದನ್ನೆಲ್ಲ ಬಹುಶಃ ನಾವು ಪ್ರತಿಯೊಬ್ಬ ವ್ಯಕ್ತಿ ಇದನ್ನು ಅರ್ಥ ಮಾಡ್ಕೊಳ್ಬೇಕು. ಇದನ್ನು ಕ್ಲೀನ್ ಮಾಡಿದಲ್ಲಿ ನಮ್ಮ ಮನೆಗೆ ಬರುವಂತಹ ಯಾವುದೇ ಕಾಯಿಲೆಗಳು ಬರಲಿಕ್ಕೆ ಸಾಧ್ಯವಾಗುವುದಿಲ್ಲ. ಖಂಡಿತ ಒಂದು ಹೇಳ್ತಾರೆ, "Cleanliness is next godliness" ಅಂತ. ನಾವು ನಮ್ಮ ಪರಿಸರವನ್ನು, ನಮ್ಮ ಮನೆಯನ್ನು ಬಹಳ ಕ್ಲೀನಾಗಿಟ್ಟಾಗ ಮಾತ್ರ ಎಲ್ಲವೂ ಸಾಧ್ಯ ಅಂತ ಹೇಳ್ತಾ, ಪುರಸಭೆಗೆ ನಾವು ಕೂಡ ಕೈ ಜೋಡಿಸೋಣ, ಅವರೊಟ್ಟಿಗೆ ನಾವು ಕೂಡ ಕೆಲಸ ಮಾಡಿ ನಮ್ಮ ಕಾರ್ಕಳವನ್ನು ಸುಂದರವಾಗಿಸೋಣ.